ಅವ್ರು ಸಲಹೆ ಮಾಡ್ತಾರೆ, ಬಟ್ ಆದರೆ ನಾವು ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಇವತ್ತು ನೋಡಿ, ಮುಂಡರಗಿ ತಾಲೂಕು ನಾಲ್ಕು ಕೋಟಿ ವೆಚ್ಚದಲ್ಲಿ ನಾವು ಕನಕಬ ಸಮುದಾಯ ಭವನ ನಿರ್ಮಾಣ ಮಾಡ್ತಾ ಇದ್ದೀವಿ. ಇವತ್ತು ಹಣ ಇರಲಿಲ್ಲ ಅಂತಂತಂದ್ರೆ ಇದನ್ನೆಲ್ಲ ಮಾಡೋಕ್ಕಾಗ್ತಿತ್ತಾ? ಮತ್ತು ಈ ಬಾರಿ ಎಲ್ಲ ಕ್ಷೇತ್ರಗಳಿಗೂ ಐವತ್ತೈವತ್ತು ಕೋಟಿ ಕೊಡಬೇಕು ಅಂತೇಳಿ ಎಂಟು ಸಾವಿರ ಕೋಟಿ ಎಲ್ಲ ಕ್ಷೇತ್ರಗಳಿಗೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಮೀಸಲಾಗಿಟ್ಟಿದ್ದಾರೆ. ಮತ್ತು ಬೆಂಗಳೂರು ನಗರಕ್ಕೆ ಅಂತ ಪ್ರತ್ಯೇಕವಾಗಿ ಎರಡು ಸಾವಿರ ಕೋಟಿ ಇಟ್ಟಿದ್ದಾರೆ. ಸೊ ಹಾಗಾಗಿ ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇದೆ. ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತ ಆಗಿರೋದು ಅಂಥದ್ದು ತಪ್ಪು ಕಲ್ಪನೆ. ಸೊ ಅಭಿವೃದ್ಧಿ ಕಾರ್ಯಕ್ರಮ ನಡೀತಿದೆ. ಮತ್ತು ನಮ್ಮ ಪಕ್ಷ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಮತ್ತು ಪಕ್ಷ ಕೂಡ ಹೇಳಿದೆ, ಗ್ಯಾರಂಟಿ ಸ್ಕೀಮ್ಗಳನ್ನು ನಾವು ನಿಲ್ಲಿಸಲ್ಲ, ಐದು ವರ್ಷಗಳು ಕೂಡ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಡ್ತೇವೆ. ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟು ತಂದೆಯವರು ಮುಖ್ಯಮಂತ್ರಿಯಾಗಿದ್ದಾಗ ಎಷ್ಟು ಅನುದಾನ ಸಿಗ್ತಿತ್ತು ಅದಕ್ಕೆ ಕಂಪೇರ್ ಮಾಡ್ತಿದ್ದಾರೆ. ಆದರೆ ಬಿ ಜೆ ಪಿ ಅವ್ರ ಕಾಲದಲ್ಲಿ ಎಷ್ಟು ಅನುದಾನ ಬಂತು ಅಂತ ನೋಡಬೇಕು. ಬಿ ಜೆ ಪಿ ಅವ್ರ ಕಾಲದಲ್ಲಿ ಬಹಳ ಕಮ್ಮಿ ಅನುದಾನ ಬಂತು. ಸೊ ಅವ್ರಿಗೆ ಹೋಲಿಸಿದ್ರೆ ನಾವು ಸರಿಯಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಚೆನ್ನಾಗೇ ಮಾಡ್ತಿದ್ದೀವಿ, ಹೆಚ್ಚು ಅನುದಾನ ಕೊಟ್ಟಿದ್ದೀವಿ. ಈಗಾಗಲೇ ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ಎಲ್ಲ ಕ್ಷೇತ್ರಗಳಿಗೂ ಕೊಟ್ಟಿದ್ದಾರೆ. ಮತ್ತು ಈ ವರ್ಷ ಕೂಡ ಬಜೆಟ್ನಲ್ಲಿ ಐವತ್ತೈವತ್ತು ಕೋಟಿ ಎಲ್ಲ ಕ್ಷೇತ್ರಗಳಿಗೂ ಕೊಡಬೇಕು ಅಂತ ಹೇಳಿ ಮೀಸಲಾಗಿಟ್ಟಿದ್ದಾರೆ. ಸೊ ಹಾಗಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಿದೆ, ನಿಂತ ಯಾವ ಕಾರ್ಯಕ್ರಮ ಕೂಡ ನಿಂತಿಲ್ಲ. ಈಗಾಗಲೇ ಮೈಸೂರಿನಲ್ಲಿ ಎಲ್ಲ ಪತ್ರಕರ್ತರು ಕೇಳಿದ್ದಾರೆ, ನಾನು ಈಗಾಗಲೇ ಅದಕ್ಕೆ ಉತ್ತರ ಕೂಡ ಕೊಟ್ಟಿದ್ದೇನೆ. ಸಿ ಎಂ ಬದಲಾವಣೆ ವಿಚಾರ ವರಿಷ್ಠರಿಗೆ ಬಿಟ್ಟಿದ್ದು, ಹೈಕಮಾಂಡ್ ಅವ್ರ ತೀರ್ಮಾನಕ್ಕೆ ಬಿಟ್ಟಿದ್ದು. ಆದರೆ ಹೈಕಮಾಂಡ್ನವರು ಇದುವರೆಗೂ ಮಂತ್ ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡ್ತೀವಿ ಅಂತ ಯಾವುದೇ ಕೂಡ ಸೂಚನೆಯನ್ನು ಕೊಟ್ಟಿಲ್ಲ. ಯಾವುದೇ ಒಂದು ಪಕ್ಷದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರುತ್ತೆ, ಅವಾಗವಾಗ ಶಾಸಕರು ಏನಾದರೂ ಮಾತನಾಡ್ಬೋದು ಅವ್ರವ್ರ ಲೀಡರ್ಗಳ ಪರವಾಗಿ. ಆದರೆ ಅದರರ್ಥ ಹೈಕಮಾಂಡು ಮುಖ್ಯಮಂತ್ರಿಗಳ ಬದಲಾವಣೆಗೆ ಮುಂದಾಗಿದೆ ಅಥವಾ ನಮ್ಮ ಸರ್ಕಾರ ಅಸ್ಥಿರವಾಗಿದೆ ಅಂತೇನಿಲ್ಲ. ಸೊ ಈಗಾಗಲೇ ಸುರ್ಜೇವಾಲ ಅವರು ಕೂಡ ಬೆಂಗಳೂರಿಗೆ ಬಂದಾಗ ನಮ್ಮ ಎ I C C ಕಾರ್ಯದರ್ಶಿಗಳು ಅವರು ಕೂಡ ಹೇಳಿದ್ದಾರೆ, ಮುಖ್ಯಮಂತ್ರಿಗಳ ಬದಲಾವಣೆ ನಾವು ಮಾಡೋದಿಲ್ಲ ಅಂತೇಳಿ. ಸೊ ಹಾಗಾಗಿ ಐದು ವರ್ಷಗಳು ಕೂಡ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ.
ಸರ್, ಈಗ ತಂದು ಕೊಟ್ಟಿದ್ದಾರೆ.
ಎ I C ಸಿ ಹಿಂದುಳಿದ ವರ್ಗಗಳ ಘಟಕ ಏನಿದೆ ಅದಕ್ಕೆ ಸದಸ್ಯರನ್ನಾಗಿದ್ದಾರೆ, ಅಧ್ಯಕ್ಷರನ್ನಾಗಿ ಮಾಡಿಲ್ಲ. ಅದು ತಪ್ಪಾಗಿ ಮಾಹಿತಿ ಹೋಗಿದೆ. ಟ್ವಿಟರ್ನಲ್ಲಿ ತಂದೆಯವರು ಅದನ್ನು ಸ್ಪಷ್ಟಪಡಿಸಿ. ಅದಕ್ಕೂ ಮತ್ತೆ ಮುಖ್ಯಮಂತ್ರಿ ಹಿಂದುಳಿದ ವರ್ಗದಲ್ಲಿ ಯಾರು ಹಿಂದುಳಿದ ವರ್ಗದವ್ರ ಪರವಾಗಿ ದನಿಯಾಗಿ ಕೆಲಸ ಮಾಡ್ತಾರೆ ಅಂತ ನಾಯಕಗಳನ್ನ ಐಡೆಂಟಿಫೈ ಮಾಡಿ ಅವರು ಸದಸ್ಯಗಳನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ತಂದೆಯವರು ಕೂಡ ತಮ್ಮ ಇಡೀ ರಾಜಕೀಯ ಜೀವನದಲ್ಲಿ ಹಿಂದುಳಿದ ವರ್ಗದವ್ರ ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರನ್ನು ಸದಸ್ಯರನ್ನಾಗಿ ಮಾಡಿದ್ರೆ ಅವರು ಒಂದು ಮೌಲ್ಯಯುತವಾದಂಥ ಗಣನೀಯವಾದಂಥ ಕೊಡುಗೆ ಸಾಧ್ ಕೊಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಆ ಒಂದು ಸಮಿತಿಗೆ ಅವ್ರನ್ನ ಸದಸ್ಯರನ್ನು ಮಾಡಿದ್ರು.
ಸರ್, ಈಗ ಆರ್ ಅಶೋಕ್ ಅವರು ಹೇಳ್ತಿದ್ದಾರೆ, ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ ಸಿ ಎಂ ಅವರು, ಹಾಗಾಗಿ ಅವರಿಗೆ ಬೇ
ಏನು ನಮ್ಮ Congress ಶಾಸಕರು ಹೋಗಿ ಅಶೋಕ್ ಅವ್ರ ಹತ್ರ ಹೇಳಿದಾರಂತ ಇಲ್ಲ ತಾನೆ?
ಹಾಂ ಶಾಸಕರು ವಿಶ್ವಾಸ ಕಳೆದುಕೊಂಡಿದ್ದಾರೆ, ಹಾಗಾಗಿ ಅವರಿಗೆ ಗೇಟ್ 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 ಪಾಸ್ ಕೊಡೋ ಗ್ಯಾರಂಟಿ
ಮತ್ತೆ ಅವ್ರು ಹೇಗೆ ಹೇಳ್ತಾರೆ? ನಾನು ಈಗಾಗಲೇ ಹೇಳ್ತಾ ಇದ್ದೀನಿ, ಬಿ ಜೆ ಪಿ ಪಕ್ಷದವರು ನಮ್ಮ ಸರ್ಕಾರ ಬಂದಾಗಿಂದನೂ ಕೂಡ ಇದೇ ರೀತಿ ಮಾ ಹೇಳ್ತಿದ್ದಾರೆ. ತಂದೆಯವರು ಇವಾಗ ಇಳಿದು ಬಿಡ್ತಾರೆ, ನೆಕ್ ಮುಂದಿನ ತಿಂಗಳು ಇಳಿದು ಬಿಡ್ತಾರೆ, ಎಂ ಪಿ ಎಲೆಕ್ಷನ್ ಆದಮೇಲೆ ಇಳಿದು ಬಿಡ್ತಾರೆ, ಮೂಡ ಕೇಸ್ ಆದಮೇಲೆ ಇಳಿದು ಬಿಡ್ತಾರೆ ಅಂತ ಹೇಳಿ. ಬಟ್ ಆ ರೀತಿ ಯಾವುದೂ ಆಗಿಲ್ಲ. ಸೊ ಹಾಗಾಗಿ ಬಿ ಜೆ ಪಿಯವರು ಮಾಡುವಂಥ ಪ್ರಿಡಿಕ್ಷನ್ಸ್ ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿ.
ಅನ್ನೋದು ನಿಮ್ಮ ಪಕ್ಷದವರೇ ಹೇಳ್ತಾ ಇದ್ದಾರೆ.
ಅದು ನೀವು ಅವ್ರನ್ನೇ ಕೇಳಬೇಕು. ನನಗೆ ಗೊತ್ತಿರುವಂಗೆ ಹೈಕಮಾಂಡು ಬಹಳ ಫೇರಾಗಿ ನಡ್ಕೊಳ್ತಾ ಇದೆ. ಎಲ್ಲ ನಾಯಕರುಗಳನ್ನು ಗಣ ಪರಿಗಣಿಸಿ ಅವರ ಯಾರು ಹೇಳೋದ್ರೊಳಗೆ ಏನು ಸತ್ವ ಇರುತ್ತೆ ಅದನ್ನ ನೋಡ್ಕೊಂಡು ಹೈಕಮಾಂಡ್ ಅವ್ರು ನಡ್ಕೊಳ್ತಾರೆ. ಅದು ಅವರ ಅಭಿಪ್ರಾಯ. DK Shivakumar ಸರ್ ಅವರ ಕೊಡುಗೆ ಅಂತೂ ಇದ್ದೇ ಇದೆ. ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋಕ್ಕೆ ಅವರು ಪಕ್ಷದ ಅಧ್ಯಕ್ಷರಾಗಿ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ ಮತ್ತು ಪಕ್ಷನ ಭಾಳಷ್ಟು ಬಲವರ್ಧನೆಗೊಳಿಸಿದ್ದಾರೆ. ನಾವು ಆಪೋಸಿಷನ್ಲಿದ್ದಾಗ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ರು. ಮೇಕೆದಾಟು ಕಾರ್ಯಕ್ರಮ ಇರ್ಬೋದು, ಮತ್ತು ಮನೆ ಮನೆಗೆ Congress ಪಕ್ಷ ಅಂತ ಕಾರ್ಯಕ್ರಮ ಇರ್ಬೋದು. ಸೊ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಐದು ವರ್ಷ ನಾವು ವಿರೋಧ ಪಕ್ಷದಲ್ಲಿದ್ದಾಗ ವಿರಾಮನೇ ಕೊಟ್ಟಿರಲ್ಲ. ಪಕ್ಷದ ಸಂಘಟನೆ ಭಾಳ ಚೆನ್ನಾಗಿ ಮಾಡಿದ್ರು. ಸೊ ಹಾಗಾಗಿ ಅವ್ರ ಕೊಡುಗೆ ಖಂಡಿತ ಇದೆ, ಅದರೊಳಗೇನು ತಪ್ಪಿಲ್ಲ. ಬಟ್ ಆದರೆ ಹೈಕಮಾಂಡ್ ಅವರು ಮತ್ತು ಶಾಸಕರ ಹೆಚ್ಚಿನ ಹೆಚ್ಚಿನ ಶಾಸಕರ ಒಂದು ಅಭಿಪ್ರಾಯದ ಮೇರೆಗೆ ಮುಖ್ಯಮಂತ್ರಿಗಳನ್ನು ಆಗಿ ಸಿದ್ದರಾಮಯ್ಯವ್ರನ್ನ ಮಾಡಿದ್ದಾರೆ. ಸೊ ಇವಾಗ ಅವ್ರನ್ನ ಬದಲಾವಣೆ ಮಾಡುವಂಥ ಪ್ರಶ್ನೆ ಇಲ್ಲ ಅಂತ ಹೈಕಮಾಂಡ್ ಹೇಳಿದ್ದಾರೆ. ಸೊ ಹಾಗಾಗಿ ಬೇರೆ ಯಾರು ಅದ್ರ ಬಗ್ಗೆ ಕಾಮೆಂಟ್ ಮಾಡುವಂಥ ಅಗತ್ಯ ಇಲ್ಲ.
ಲಕ್ಷಾಂತರ ಗ್ರಾಹಕರ ನಂಬಿಕೆಗೆ ಹಾಗೂ ವಿಶ್ವಾಸಾರ್ಹತೆಗೆ ಹೆಸರಾಗಿರುವ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಸುಸ್ವಾಗತ. ಮೂವತ್ತು ವರ್ಷಗಳ ಹಿಂದೆ ಡಾಕ್ಟರ್ ಟಿ ಎ ಶರವಣ ಅವರ ಮಾಲೀಕತ್ವದಲ್ಲಿ ಸ್ಥಾಪಿತವಾದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮನಮೋಹಕ ಹಾಗೂ ಸುಂದರವಾದ ಚಿನ್ನ, ವಜ್ರ ಮತ್ತು ಬೆಳ್ಳಿಯ ಆಭರಣಗಳನ್ನು ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ನೀಡುತ್ತಿದೆ. ಬಸವನಗುಡಿಯಲ್ಲಿ ತನ್ನ ಪ್ರಥಮ ಶಾಖೆಯನ್ನು ಪ್ರಾರಂಭಿಸಿದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಈಗ ಎಚ್ಎಸ್ಆರ್ ಲೇಔಟ್, ಯಲಹಂಕ, ಕೆಆರ್ಪುರಂ, ನಾಗರಬಾವಿ ಮತ್ತು ಮಲ್ಲೇಶ್ವರಂನಲ್ಲಿ ತನ್ನ ಶಾಖೆಗಳನ್ನು ಹೊಂದಿದೆ. ಗ್ರಾಹಕರ ನಂಬಿಕೆಗೆ ಹೆಸರಾದ ಏಕೈಕ ಸಂಸ್ಥೆಯಾದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಬನ್ನಿ, ನಿಮ್ಮ ನೆಚ್ಚಿನ ಆಭರಣಗಳನ್ನ ಖರೀದಿಸಿ.
ತಪ್ಪದೇ ಬರ್ತೀರಲ್ಲ?
ಸಾಯಿ.